ಸ್ಪೂನ್ ಅಥವಾ ಒಂದು ಸ್ಪೂನಷ್ಟು ವಾಟರ್ನ ಆ್ಯಡ್ ಮಾಡ್ಕೊಳ್ಳಿ. ಕಬಾಬ್ ಥರ ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಮ್ಯಾರಿನೇಟ್ ಮಾಡಿ ಇಡಬೇಕು ಅಂತ ಏನಿಲ್ಲ.
ಜಸ್ಟ್ ಇಷ್ಟು ಮಾತ್ರ ಎಗ್ ಡಿಪ್ ಮಾಡಿ.
ಫುಲ್ ಅದಕ್ಕೆ ಕೋಟಿಂಗ್ ಮಾಡ್ಕೊಳ್ಳಿ, ಎಲ್ಲೂ ಗ್ಯಾಪ್ ಇಲ್ಲದೆ ಇರೋ ಥರ. tasty ಆಗಿರೋ K F C chicken ready. Hi Kanmanis, welcome to my channel. ಇವತ್ತು ಒಂದೇ ಇಂಗ್ರೀಡಿಯೆಂಟ್ಸಿಂದ simple ಆಗಿ ಟೂ ವೆರೈಟೀಸ್ ಆಫ್ ಚಿಕನ್ನ ಮಾಡಿದ್ದೀನಿ. ಇದು ಕೆ ಎಫ್ ಸಿನಲ್ಲಿ ಸಿಗುವಂತಹ crispy chicken, ಇನ್ನೊಂದು soft chicken. nuggets ಥರ ಇದೆ, ಬಟ್ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಎರಡು receipes ಕೂಡ ಸಖತ್ತಾಗಿ ಬಂದಿದೆ. ಈ ವಿಡಿಯೋನ ಫುಲ್ ನೋಡಿ, ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಿಲ್ಲಿ crispy ಮತ್ತು soft ಚಿಕನ್ನ ಮಾಡೋದಕ್ಕೆ ನೂರು ಗ್ರಾಮಷ್ಟು chicken ತೊಗೊಂಡಿದ್ದೀನಿ. ಇದು ವಿತೌಟ್ ಸ್ಕಿನ್ ಹಾಗೆಯೇ ಬೋನ್ಲೆಸ್. ನೀವು ವಿತ್ ಬೋನ್ ಕೂಡ ತೊಗೋಬೋದು. ಇದಕ್ಕೆ ಬೇಕಾಗಿರುವ ಮಸಾಲ ಐಟಮ್ ಅಂತ ಅಂದರೆ chilli powder, cornflour, rice flour, ginger garlic paste, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಟರ್ಮರಿಕ್ ಪೌಡರ್. ನಾನು ನಿಮಗೆ ಸ್ಟಾರ್ಟಿಂಗ್ನಲ್ಲೇ ಹೇಳ್ದ ಹಾಗೆ soft ಮತ್ತು crispy ಚಿಕನ್ಗೆ ಎರಡಿಗೂ ಕೂಡ ಒಂದೇ ಇಂಗ್ರೀಡಿಯೆಂಟ್ಸ್. ನಾವು soft ಚಿಕನ್ನ ಮಾಡೋದಕ್ಕೆ ಬ್ರೆಡ್ ಪೀಸಸ್ನ ಯೂಸ್ ಮಾಡ್ತಿದ್ದೀವಿ. ಬ್ರೆಡ್ ಪೀಸಸ್ ಜೊತೆಗೆ ನೀವು chicken ಪೀಸಸ್ನು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡಿದ್ರೆ ಥರ ಪ್ರಾಪರ್ nuggets ಥರ ಬರುತ್ತೆ. ಆದರೆ ನಾನು ಕೋಟಿಂಗಿಗೆ ಮಾತ್ರ ಬ್ರೆಡ್ ಪೀಸಸ್ನ ಪೌಡರ್ ಮಾಡ್ಕೊಳ್ತಿದ್ದೀನಿ, ಚಿಕನ್ನ ಹಾಗೇ ಇಟ್ಕೊಳ್ತಿದ್ದೀನಿ. crispy ಚಿಕನ್ಗೂ ಕೂಡ ಇದೇ ಥರನೇ ಪೊಟ್ಯಾಟೊ ಚಿಪ್ಸ್ ಅಥವಾ ಲೇಸ್ನ ಪೌಡರ್ ಮಾಡ್ಕೋಬೇಕು. ಮ್ಯಾರಿನೇಟ್ ಮಾಡೋಕ್ಕೆ ನಾನಿಲ್ಲಿ ಕಾಲು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲೇ ಸಾಲ್ಟ್ ಕಂಟೆಂಟ್ ಇರೋದ್ರಿಂದ ಉಪ್ಪನ್ನ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಚೂರು ಅರಿಶಿಣದ ಪುಡಿ, ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದೂವರೆ ಸ್ಪೂನ್ ಜೋಳದ ಹಿಟ್ಟು ಕಾರ್ನ್ಫ್ಲೋರ್, ಜೊತೆಗೆ ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟು. ನೀರನ್ನ ಆ್ಯಡ್ ಮಾಡ್ಕೊಳ್ಳದೆ ಒಂದು ಸಲ ಈ ಥರ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಡೈರೆಕ್ಟು chicken ಪೀಸ್ನ ಹಾಕ್ಕೊಂಡು ಮತ್ತೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ chicken ಪೀಸಸಲ್ಲೂ ಕೂಡ ವಾಟರ್ ಇರೋದ್ರಿಂದ ನೀರನ್ನ ಜಾಸ್ತಿ ಆ್ಯಡ್ ಮಾಡ್ಕೋಬೇಡಿ. ಆ್ಯಡ್ ಮಾಡಿಕೊಂಡ್ರೆ ಕಬಾಬ್ ಥರ ಆಗೋಗ್ಬಿಡುತ್ತೆ. ಇದು ಕೋಟಿಂಗ್ ತಿಕ್ಕಾಗಿರಬೇಕು. ಹಾಗಾಗಿ ಇನ್ ಕೇಸ್ ಬೇಕು ನೀರು ಅಂತ ಅಂದರೆ ಆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಫ್ ಸ್ಪೂನ್ ಅಥವಾ ಒಂದು ಸ್ಪೂನಷ್ಟು ವಾಟರ್ನ ಆ್ಯಡ್ ಮಾಡ್ಕೊಳ್ಳಿ ಸಾಕು.
ಮತ್ತು ಇನ್ನೊಂದೇನು ಅಂತ ಅಂದರೆ, ಇದು ಕಬಾಬ್ ಥರ ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಮ್ಯಾರಿನೇಟ್ ಮಾಡಿ ಇಡಬೇಕು ಅಂತ ಏನಿಲ್ಲ. ಒಂದು ಫೈವ್ ಟೆನ್ ಮಿನಿಟ್ಸ್ ಆದರೆ ಸಾಕು. ನಾನಿಲ್ಲಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟಿದ್ದೆ ಅಷ್ಟೇ. ನೋಡಿ, ಕೋಟಿಂಗ್ ಎಲ್ಲ ಕ್ಲೀನಾಗಿ ಆಗಿದೆ. ಸೊ ನಾನಿವಾಗ ಬ್ರೆಡ್ನ ಪೌಡರ್ ಮಾಡಿದ್ನಲ್ಲ, ಅದಕ್ಕೆ ರೋಲ್ ಮಾಡಿ ಆಯಿಲಿಗೆ ಹಾಕ್ತಿದ್ದೀನಿ. ನೀವು ಹೀಗೂ ಕೂಡ ಹಾಕೋಬೋದು, ಡೈರೆಕ್ಟು ಬ್ರೆಡ್ ಪೌಡರ್ಗೆ ರೋಲ್ ಮಾಡಿ ಹಾಕೋಬೋದು. ಇಲ್ಲ ಅಂತ ಅಂದರೆ ಎಗ್ನ ತಗೊಂಡು ಫಸ್ಟು ಎಗ್ಗಿಗೆ ಡಿಪ್ ಮಾಡಿ ಅದಾದಮೇಲೆ ಬ್ರೆಡ್ಡಿಗೆ ರೋಲ್ ಮಾಡಿ ಕೂಡ ಹಾಕೋಬೋದು. ಎರಡೂಕ್ಕೂ ಅಷ್ಟೊಂದು ಡಿಫ್ರೆನ್ಸ್ ಅಂತ ಏನೂ ಅನಿಸಲ್ಲ. ತಿಂದಾಗ ಎರಡು ಟೇಸ್ಟ್ ಕೂಡ ಹಾಗೇ ಇರುತ್ತೆ.
ಈ ಥರ ಮಾಡಿಕೊಂಡು ಜಸ್ಟ್ ಇಷ್ಟು ಮಾತ್ರ ಎಗ್ ಡಿಪ್ ಮಾಡಿ.
ಬೇರೆಯವರು ಈ ಥರ ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಸಿಂಪಲಾಗಿ ಮನೇಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದ ಟ್ರೈ ಮಾಡಿದೆ, ಇದು ವರ್ಕ್ ಆಯಿತು. ನೀವು ರೋಲ್ ಮಾಡುವಾಗ ಫುಲ್ಲು ಬ್ರೆಡ್ ಪೌಡರಿಂದ ಚಿಕನ್ನ ರೋಲ್ ಮಾಡ್ಕೊಳ್ಳಿ. ನೀವು ರುಬ್ಕೊಂಡ್ರೂ ಚಿಕನ್ನ ಏನಾಗಲ್ಲ, ಬಟ್ ತಿನ್ನುವಾಗ ನಾವು ಚಿಕನ್ ತಿಂತಿದ್ದೀವಿ ಅನ್ನೋ ಫೀಲ್ ಸಿಗಲ್ಲ. ಹಾಗಾಗಿ ಈ ಥರ ನಾನು ಮಾಡಿದೆ, ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ. ನಾನು ಬೇರೆಯವರು crispy chicken ಮಾಡೋದು ಹೇಗೆ ಅನ್ನೋ ವಿಡಿಯೋ ನೋಡಿದ್ದೆ. ಐಸ್ ವಾಟರು ಮತ್ತು ಮೈದಾ ಹಿಟ್ಟನ್ನ ಯೂಸ್ ಮಾಡಿದ್ದಾರೆ. ಬಟ್ ಮೈದಾ ಹಿಟ್ಟು ಅಷ್ಟೊಂದು ಒಳ್ಳೆಯದಲ್ಲ ಅಂತ ಯಾರೂ ಅಷ್ಟು ಪ್ರಿಫರ್ ಮಾಡಲ್ಲ. ಬಟ್ ಚಿಪ್ಸ್ನ ನೀವು ಯೂಸ್ ಮಾಡಿದ್ರೆ, ಚಿಪ್ಸ್ ಅಥವಾ ಲೇಸ್ನ ಸೇಮ್ ನೀವು ಕೆ ಎಫ್ ಸಿನಲ್ಲಿ crispy chicken ಹೇಗೆ ತಿಂತೀರೋ ಅದೇ ಥರನೇ ಬರುತ್ತೆ. ಟೇಸ್ಟು ಕೂಡ ಹೌದು, ಅದಕ್ಕಿಂತ ಟೇಸ್ಟ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಕೆ ಎಫ್ ಸಿ ಚಿಕನ್ನು ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಬಿಸಿ ಆರೋದ್ಮೇಲೆ ತಿನ್ನೋಕ್ಕೋದ್ರೆ ಬರೀ ಮೀಟ್ ತಿಂದಂಗೆ ಅನಿಸುತ್ತೆ, ಅದ್ರ ಟೇಸ್ಟ್ ಸಿಗಲ್ಲ. ಬಟ್ ನೀವು ಈ ಥರ ಟ್ರೈ ಮಾಡಿ, ನಿಜವಾಗ್ಲೂ ಕೂಡ ನೀವು ಇಷ್ಟಪಡ್ತೀರಾ. ನಾವು ಬ್ರೆಡ್ ಪೌಡರ್ನ ಹೇಗೆ ಮಾಡ್ಕೊಂಡ್ವೋ ಅದೇ ಥರನೇ ಪೊಟ್ಯಾಟೊ ಚಿಪ್ಸ್ನು ಕೂಡ ನೀವು ಪೌಡರ್ ಮಾಡ್ಕೊಳ್ಳಿ. ಮಿಕ್ಸಿನ ಯೂಸ್ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಪೌಡರ್ ಆಗುತ್ತೆ. ಫುಲ್ ಫೈನ್ ಪೌಡರ್ ಥರ ಮಾಡ್ಕೋಬೇಡಿ, ಸ್ವಲ್ಪ ತರ್ತರಿ ಥರ ಮಾಡ್ಕೊಳ್ಳಿ. ಫುಲ್ ಅದಕ್ಕೆ ಕೋಟಿಂಗ್ ಮಾಡ್ಕೊಳ್ಳಿ, ಎಲ್ಲೂ ಗ್ಯಾಪ್ ಇಲ್ಲದೆ ಇರೋ ಥರ, ಆವಾಗ ಚೆನ್ನಾಗಿ ಬರುತ್ತೆ. ನಿಜವಾಗ್ಲೂ ಇದು ನಿಮಗೆ recipe ತುಂಬ ಇಷ್ಟ ಆಗುತ್ತೆ. soft ಚಿಕನ್ಗಿಂತ ಇದಂತೂ ಟೆನ್ಗೆ ಟೆನ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಬಂದಿದೆ, ನೀವು ಕೂಡ ಇದನ್ನು ಟ್ರೈ ಮಾಡಿ. ಇದಕ್ಕೂ ಕೂಡ ಎಗ್ ಆಪ್ಷನಲ್, ನಿಮಗೆ ಬೇಕು ಅಂದರೆ ಯೂಸ್ ಮಾಡಿ, ಇಲ್ಲಾಂದರೆ ಡೈರೆಕ್ಟು ಮ್ಯಾರಿನೇಟ್ ಆಗಿರೋ ಚಿಕನ್ಗೆ ಚಿಪ್ಸಿಂದ ಕೋಟಿಂಗ್ ಮಾಡಿ ಆಯಿಲ್ಗೆ ಹಾಕಿ.
ಇಷ್ಟು ಮಾಡಿದ್ರೆ crispy and tasty ಆಗಿರೋ K F C chicken ready.